ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇದೇ ಅಕ್ಟೋಬರ್ ಎರಡನೇ ತಾರೀಕು ಮಹಾಲಯ ಅಮಾವಾಸ್ಯೆ, ಅದೇ ದಿನ ಸೂರ್ಯಗ್ರಹಣ ಬೇರೆ ಇದೆ ಅಂತ ಹೇಳ್ತಾರೆ. ಹಾಗಾದ್ರೆ ನಾವು ಅಮಾವಾಸ್ಯೆ ಪೂಜೆನ ಯಾವ ರೀತಿ ಮಾಡಬೇಕು, ಸೂರ್ಯಗ್ರಹಣನ ಮಾಡಬೇಕಾ ಬೇಡವಾ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೂರ್ಯಗ್ರಹಣನ ಆಚರಣೆ ಮಾಡೋದು ಬೇಕಾಗಿಲ್ಲ, ಯಾಕಂದ್ರೆ ನಮ್ಗೆ ಇಲ್ಲಿದು ಗೋಚಾರ ಆಗೋದಿಲ್ಲ. ಹಾಗಿದ್ರೆ ಅಮಾವಾಸ್ಯೆ ಪೂಜೆನ ಹೇಗ್ ಮಾಡೋದು? ಗ್ರಹಣ ಇರೋದ್ರಿಂದ ಆದ್ರೆ ಅದು ನಮ್ಗೇನು ಗೋಚಾರ ಆಗೋದಿಲ್ಲ. ಅದು ನಮ್ಗೇನು ಗೋಚಾರ ಆಗದೆ ಇದ್ರೂ ಕೂಡ ಆ ಒಂದು ಸಮಯದಲ್ಲಿ ಮಾರನೇ ದಿನಕ್ಕೆ ಬೇಕಾದಂಥ ಅಡುಗೆ ತಯಾರಿ ಆಗ್ಲಿ, ಪೂಜಾ ತಯಾರಿ ಆಗ್ಲಿ ಯಾವುದನ್ನು ಕೂಡ ಮಾಡ್ಕೊಳ್ಳೋ ಆಗಿಲ್ಲ. ಹಾಗಿದ್ರೆ ಗ್ರಹಣ ಯಾವ ಸಮಯದಲ್ಲಿ ಪ್ರಾರಂಭವಾಗುತ್ತೆ, ಯಾವ ಸಮಯದಲ್ಲಿ ಮುಕ್ತಾಯ ಆಗುತ್ತೆ, ಮಾರನೇ ದಿನ ನಾವು ಮಾಡುವಂತ ಪಿತೃಗಳ ಪೂಜೆಗೆ.
ತುಂಬ ಜನ ಮಹಾಲಯ ಅಮಾವಾಸ್ಯೆಯ ದಿನ ಮನೆಯಲ್ಲೇ ಪಿತೃಗಳ ಕಾರ್ಯಗಳನ್ನು ಮಾಡ್ತಾ ಇರ್ತೀರ. ಹಾಗಿದ್ರೆ ಇದಕ್ಕೆ ಹೇಗೆ ತಯಾರಿ ಮಾಡ್ಕೋಬೇಕು? ಮಧ್ಯಾಹ್ನ ಸಮಯಕ್ಕೆ ಸರಿಯಾಗಿ ಅಡುಗೆ ಪೂಜೆ ಎಲ್ಲನೂ ಆಗಬೇಕು ಅಂತ ಅಂದರೆ ಹಿಂದಿನ ದಿನವೇ ನಾವು ಸಾಕಷ್ಟು ತಯಾರಿಗಳನ್ನು ಮಾಡಿಟ್ಕೋಬೇಕಾಗುತ್ತೆ. ಆದರೆ ಗ್ರಹಣದ ಸಮಯದಲ್ಲಿ ಏನು ತಯಾರಿ ಮಾಡಿಟ್ಕೋಬಾರ್ದು ಅಂದರೆ ಹೇಗೆ ಅಮಾವಾಸ್ಯೆ ಪೂಜೆಯನ್ನು ಮಾಡ್ಕೊಳ್ಳೋದು? ಪಿತೃಗಳ ಪೂಜೆ ಮಾಡದೇ ಇರೋರು ನಾರ್ಮಲ್ ಆಗಿ ಬರೀ ಅಮಾವಾಸ್ಯೆ ಪೂಜೆಯನ್ನು ಮಾಡ್ಕೊಳ್ಳೋರು ಕೂಡ ಯಾವ ರೀತಿ ತಯಾರಿಯನ್ನು ಮಾಡ್ಕೋಬೇಕು? ಅದರಲ್ಲೂ ಕೆಲವೊಬ್ಬರು ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಸಾಕಾಗುತ್ತೆ.
ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಗ್ರಹಣದ ಸಮಯ ಯಾವುದು, ಪ್ರಾರಂಭ ಮತ್ತೆ ಮುಕ್ತಾಯದ ಸಮಯ ಯಾವುದು, ಹಾಗೇನೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ, ಪಿತೃಗಳ ಪೂಜೆ ಆಗಿರ್ಬೋದು ಅಥವಾ ಅಮಾವಾಸ್ಯೆಯ ಪೂಜೆ ಆಗಿರ್ಬೋದು ಯಾವ ರೀತಿ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ. ಅಕ್ಟೋಬರ್ ಒಂದನೇ ತಾರೀಕು ಮಂಗಳವಾರ ಅಂದರೆ ಇವತ್ತು ರಾತ್ರಿ ಒಂಬತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಗ್ರಹಣ ಪ್ರಾರಂಭವಾಗುತ್ತೆ. ಮತ್ತೆ ಬೆಳಗಿನ ಜಾವ ಅಕ್ಟೋಬರ್ ಎರಡನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಇದು ನಮ್ಮ ಭಾರತೀಯ ಕಾಲಮಾನದ ಪ್ರಕಾರ ರಾತ್ರಿ ಹೊತ್ತು ಈ ಸಮಯ ಇರೋದ್ರಿಂದ, ಅಂದರೆ ಗ್ರಹಣದ ಸಮಯ ಇರೋದ್ರಿಂದ ನಮಗೆ ಇದು ಆಚರಣೆಯಲ್ಲಿಲ್ಲ. ಹಾಗಾಗಿ ಹೆದರ್ಕೊಳ್ಳುವಂಥದ್ದೇನು ಇಲ್ಲ. ಆದರೆ ಗರ್ಭಿಣಿ ಸ್ತ್ರೀಯರು ಮಾತ್ರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಈ ಒಂದು ಸಮಯದಲ್ಲಿ, ಅಂದರೆ ರಾತ್ರಿ ಒಂಬತ್ತು ಗಂಟೆ ನಲವತ್ತು ನಿಮಿಷಕ್ಕೆ. ಮೊದಲೇ ನೀವು ಊಟವನ್ನೆಲ್ಲ ಮುಗಿಸಿಕೊಂಡು ನಿಮ್ಮ ಕೆಲಸ ಏನಿದೆ ಅದನ್ನೆಲ್ಲ ಮುಗಿಸ್ಕೊಂಡು ಆರಾಮವಾಗಿ ಮಲ್ಕೋಬಿಡಿ. ಆ ಸಮಯದಲ್ಲಿ ಬೇರೆ ಯಾವುದೇ ಕೆಲಸ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಎಚ್ಚರಿಕೆಯಿಂದ ಇರಬೇಕು ಅನ್ನೋ ಕಾರಣದಿಂದ ಅಷ್ಟೇ. ಗ್ರಹಣ ಗೋಚಾರನೇ ಆಗೋದಿಲ್ಲ ಅಂತ ಅಂದಮೇಲೆ ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ. ಆದರೆ ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಷ್ಟೇ. ಆ ಸಮಯದಲ್ಲಿ ಹೊರಗಡೆ ಸ್ವಲ್ಪ ಹೋಗೋದು ಬರೋದು ಇದನ್ನೆಲ್ಲ ಕಡಿಮೆ ಮಾಡಿ ಆರಾಮಾಗಿ ಊಟ ಮಾಡಿ ಮಲ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಕೊಳ್ಳಿ. ಗ್ರಹಣ ಮತ್ತು ಅಮಾವಾಸ್ಯೆ ಒಟ್ಟಿಗೆ ಬಂದಿರೋದು ಒಂದು ರೀತಿಯಲ್ಲಿ ಒಳ್ಳೆಯದೇ ಹೇಳೋದಾದರೆ, ಯಾಕಂದರೆ ಗ್ರಹಣದ ಸಮಯದಲ್ಲಿ ಎಷ್ಟೋ ಜನ ಹೇಳುವುದಾದರೆ ಯಾಕಂದರೆ ಗ್ರಹಣದ ಸಮಯದಲ್ಲಿ ಎಷ್ಟೋ ಜನ
ಅವರವರ ಪಿತೃಗಳ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ತರ್ಪಣ ಕೊಡುವಂಥದ್ದು, ಪಿಂಡ ಕೊಡುವಂಥದ್ದು, ಈ ರೀತಿ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಅದು ಒಂದು ಆ ಸಮಯದಲ್ಲಿ ಮಾಡೋದ್ರಿಂದ ಅವರಿಗೆ ತಲುಪುತ್ತೆ ಅನ್ನೋ ಕಾರಣಕ್ಕಾಗಿ. ಹಾಗಾಗಿನೇ ಗ್ರಹಣದ ಸಮಯ ಮುಗಿದ ನಂತರ ಬೆಳಗ್ಗೆ ಬೇಗ ಎದ್ದು ಮೊದಲು ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಮಾವಾಸ್ಯೆ ಪೂಜೆಗೆ ಬೇಕಾದರೆ ನೀವು ಸಿದ್ಧತೆಗಳನ್ನೆಲ್ಲ ಮಾಡ್ಕೋಬಹುದು. ಅಕ್ಟೋಬರ್ ಒಂದನೇ ತಾರೀಕು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುತ್ತೆ. ಮಾರನೇ ದಿನ ಮಧ್ಯಾಹ್ನ ಅಂದರೆ ಅಕ್ಟೋಬರ್ ಎರಡನೇ ತಾರೀಕು ಬುಧವಾರ ಹನ್ನೆರಡು ಮೂವತ್ತಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯವಾಗುತ್ತೆ. ಬುಧವಾರನೇ ನಮಗೆ ಪೂರ್ತಿ ಅಮಾವಾಸ್ಯೆ ಲೆಕ್ಕ ಬರೋದು. ಹಾಗಾಗಿ ಯಾರೆಲ್ಲ ಪಿತೃಗಳ ಹಬ್ಬ ಮಾಡ್ತಾ ಇರ್ತೀರೋ ಅವರು ಬುಧವಾರ ಕೂಡ ಮಾಡ್ಬೋದು. ಕೆಲವರು ಮಂಗಳವಾರ ಕೂಡ ಮಾಡ್ತಾರೆ, ಅದು ಕೂಡ ಒಳ್ಳೆಯದೇನೆ. ಮಂಗಳವಾರ ಮತ್ತು ಬುಧವಾರ ಎರಡು ದಿನಾನೂ ಮಾಡ್ಬೋದು. ಗ್ರಹಣ ಮುಗಿದ್ಮೇಲೆ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ವಿ. ಸ್ನಾನ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡ್ಕೋತಿದ್ವಿ. ಅದೇ ರೀತಿನೇ ಈ ಸಲ ನಮಗೆ ಗ್ರಹಣ ಆಚರಣೆ ಇಲ್ಲ ಅಂದ್ರೂ ಕೂಡ ಅಮಾವಾಸ್ಯೆ ಇರೋದ್ರಿಂದ ಗ್ರಹಣ ಸಮಯ ಕಳೆದ ನಂತರ
ಅಂದರೆ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಗ್ರಹಣದ ಸಮಯ ಕಳೆಯುತ್ತೆ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ
ಸ್ನಾನ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಅಂದರೆ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಆ ನಂತರ ಪೂಜೆ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ಆ ನಂತರ ಅಮಾವಾಸ್ಯೆ ಪೂಜೆನ ನಾವು ಮಾಡ್ಕೋಬೋದು. ಆದರೆ ಸಾಕಷ್ಟು ಜನಕ್ಕೆ ತುಂಬಾನೇ ಗೊಂದಲ ಇದೆ. ಅಮಾವಾಸ್ಯೆ ಪೂಜೆಗೂ ನಾವು ಎಲ್ಲ ತೊಳೆದು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀವಿ. ಮತ್ತು ನವರಾತ್ರಿಗೂ ಗುರುವಾರ ಎಲ್ಲ ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡ್ಕೋಬೇಕಾ ಅಂತ. ಹೌದು, ಖಂಡಿತ.
ಈ ಅಮಾವಾಸ್ಯೆ ನಮಗೆ ಪಿತೃಗಳ ಅಮಾವಾಸ್ಯೆ, ಸರ್ವ ಪಿತೃ ಅಮಾವಾಸ್ಯೆ ಅಂತ ಕೂಡ ಇದನ್ನು ಕರೀತಾರೆ. ಹಾಗಾಗಿ ನಾವು ಪ್ರತಿ ತಿಂಗಳು ಮಾಡೋ ಅಮಾವಾಸ್ಯೆಗೂ ಈ ಅಮಾವಾಸ್ಯೆಗೂ ತುಂಬ ವ್ಯತ್ಯಾಸ ಇದೆ. ಒಂದು ವೇಳೆ ನೀವೇನಾದರೂ ನವರಾತ್ರಿಗೆ ಪೂಜೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅಮಾವಾಸ್ಯೆಗೆ ಪೂಜೆ ಸಾಮಾನು ತೊಳಿಲಿಲ್ಲ ಅಂದ್ರೂ ಪರವಾಗಿಲ್ಲ. ದೇವ್ರಿಗೆ ಇಟ್ಟಿರುವಂಥ ಹೂವನ್ನೆಲ್ಲ ತೆಗೆದು ಪೂಜಾ ರೂಮ್ನ ಒರೆಸಿ ಕ್ಲೀನ್ ಮಾಡಿಕೊಂಡು ಗೋಮೂತ್ರನ ಸುಮ್ಮನೆ ಹಾಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಮನೆಯೆಲ್ಲ ಮಾಡ್ಕೊಳ್ಳಿ. ಮನೆಯೆಲ್ಲನೂ ಕೂಡ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಕೊಂಡು ಅಮಾವಾಸ್ಯೆಯ ದಿನ ಹಾಗೆ ಹೂವನ್ನೆಲ್ಲ ಇಟ್ಟು ಪೂಜೆಯನ್ನ ಮಾಡ್ಕೊಳ್ಳಿ. ಗುರುವಾರ ಬೆಳಗ್ಗೆ ಬೇಗ ಎದ್ದು ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಆ ದಿನ ಬೆಳಗ್ಗೆ ಅಥವಾ ಸಂಜೆ ಕಳಸನ ಇಟ್ಟು ನೀವು ನವರಾತ್ರಿ ಪೂಜೆನ ಶುರು ಮಾಡ್ಕೊಳ್ಬಹುದು. ಇನ್ನು ಆ ದಿನ ಪಿತೃಗಳ ಪೂಜೆ ಮಾಡುವವರು ಸರಿ, ಅವತ್ತಿನ ದಿನ ಅಗತ್ಯವಿರುವ ತರಕಾರಿ ಆಗಲಿ ಏನೇ ಒಂದು ನೀವು ತಯಾರಿ ಮಾಡ್ಕೊಳ್ಳೋದಿದ್ರೂ ಕೂಡ ನೀವು ಆದಷ್ಟು ಬೆಳಗ್ಗೆ ಅಂದ್ರೆ ಬುಧವಾರ ಬೆಳಗ್ಗೆ ಮಾಡ್ಕೊಳ್ಳೋದು ಒಳ್ಳೆಯದು. ಅಮಾವಾಸ್ಯೆ ದಿನ ಮಾಡೋದಾದ್ರೆ.
ಮಂಗಳವಾರ ಮಾಡೋರಾದರೆ ಮಂಗಳವಾರ ಆಲ್ರೆಡಿ ನೀವು ಗ್ರಹಣದ ಸಮಯ ಶುರುವಾಗೋಕ್ಕೂ ಮುಂಚೆ ಮಧ್ಯಾಹ್ನ
ಅಥವಾ ಸಂಜೆ ನೀವು ಪಿತೃಗಳ ಪೂಜೆ ಮಾಡಿ ಮುಗಿಸಿರ್ತೀರ. ಹಾಗಾಗಿ ಬುಧವಾರ ಮಾಡೋರು ಮಾತ್ರ ಅಡುಗೆಗೆ ತರಕಾರಿ ಹೆಚ್ಚಿಟ್ಕೊಳ್ಳೋದಾದರೆ ಅಥವಾ ಕಾಳುಗಳನ್ನು ಬೇಯಿಸಿ ಎಲ್ಲಾನು ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ. ಯಾಕಂದರೆ ಮಧ್ಯಾಹ್ನ ಕೆಲವರು ಪೂಜೆನ ಮಾಡ್ತಾ ಇರ್ತಾರೆ. ಹಾಗಾಗಿ ಬೇಗ ಬೇಗ ಕೆಲಸಗಳಾಗಬೇಕು ಅಂದರೆ ಹಿಂದಿನ ದಿನನೇ ಸಾಕಷ್ಟು ಕೆಲಸ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ. ಮತ್ತು ಕೆಲವರು ಎಡೆಗಿಡುವ ತಿಂಡಿಗಳನ್ನು ಮಾಡ್ಕೊಳ್ಳೋ.
ಅಂಥದ್ದು ಈ ಥರದ್ನೆಲ್ಲ ಆದಷ್ಟು ನೀವು ಬುಧವಾರ ಬೆಳಗ್ಗೆ ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು. ಗ್ರಹಣದ ಆಚರಣೆ ಇಲ್ಲ ಅಂದ್ರೂ ಕೂಡ ಆ ಸಮಯದಲ್ಲಿ ಯಾವುದೂ ಆ ರೀತಿ ಮಾಡಿ ಇಟ್ಕೋಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಅಕಸ್ಮಾತ್ ಏನಾರು ಆ ರೀತಿ ಮಾಡಿ ಇಟ್ಕೊಂಡಿದ್ರು ಕೂಡ ದರ್ಬೆಗಳನ್ನ ಹಾಕಿ ಇಟ್ಬಿಡಿ. ಅಂದ್ರೆ ಕೆಲವರಿಗೆ ಹೆಲ್ಪ್ ಮಾಡೋರು ಯಾರು ಇರಲ್ಲ, ಒಬ್ರು ಇಬ್ರು ಇರ್ತಾರೆ ಮನೆಯಲ್ಲಿ. ಒಂದ್ ದಿನ ಒಂದಷ್ಟು ತಯಾರಿಗಳನ್ನ ಮಾಡಿ ಇಟ್ಕೊಂಡ್ರೆ ಆದ ದಿನ ಸರಿಯಾಗಿ ಪೂಜೆ ಸಮಯಕ್ಕೆ ಪೂಜೆ ಆಗುತ್ತೆ ಅನ್ನೋ ಕಾರಣಕ್ಕೆ ನೀವು ಹಿಂದಿನ ದಿನನೇ ತಯಾರಿ ಮಾಡಿ ಇಟ್ಕೊಳ್ತೀರ. ಒಂದ್ ವೇಳೆ ಆ ರೀತಿ ನೀವು ಎಡೆಗಿಡುವ ತಿಂಡಿಗಳನ್ನೆಲ್ಲ ಹಿಂದಿನ ದಿನನೇ ತಯಾರಿ ಮಾಡಿ ಇಟ್ಕೊಂಡಿದ್ರೆ ಅದಕ್ಕೆ ದರ್ಬೆಗಳನ್ನ ಹಾಕಿ ಇಟ್ಬಿಡಿ. ಮಾರನೇ ದಿನ ನೀವು ಎಡೆಗೆ ಇಡುವಾಗ ಅದನ್ನು ತೆಗೆದು ಇಟ್ಕೋಬಹುದು. ಹಾಗಾಗಿ ಹೇಳ್ತಾ ಇದ್ದೀನಿ, ಗ್ರಹಣ ಆಚರಣೆ ಇಲ್ಲ ಅಂದ್ರೂ ಕೂಡ ಕೆಲವು ಸಲ ಅನ್ಸುತ್ತಲ್ವ ಜಗತ್ತಿಗೆ ಸೂರ್ಯ ಚಂದ್ರ ಒಂದೇನೆ. ಹಾಗಾಗಿ ತಿಂಡಿ ಪದಾರ್ಥಗಳಾಗಿ ಮತ್ತೆ ರಾತ್ರಿನೇ ಅಡುಗೆನೂ ಕೂಡ ಅಷ್ಟೇನೆ, ಎಷ್ಟು ಬೇಕಷ್ಟು ಮಾಡಿಕೊಂಡು ಊಟ ಮಾಡಿ ಎಲ್ಲಾನು ರಾತ್ರಿನೇ ಖಾಲಿ ಮಾಡಿ ತೊಳೆದಿಟ್ಬಿಡಿ. ಹಿಂದಿನ ದಿನ ಉಳಿದಿರೋ ದಿನ ಮಾರನೇ ದಿನಕ್ಕೆ ಏನನ್ನು ಕೂಡ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ ಸಾಕು. ಇನ್ನು ಪಿತೃ ಕಾರ್ಯ ಮಾಡುವಂತವ್ರು ಖಂಡಿತವಾಗ್ಲೂ ಮಾಡ್ಬೋದು. ಇದು ತುಂಬಾ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು. ಹಿಂದಿನ ದಿನನೇ ಗ್ರಹಣ ಮುಗ್ದೋಗಿರುತ್ತೆ, ಮಾರನೇ ದಿನ ಬೆಳಗ್ಗೆ ನಮ್ಗೆ ಅಮಾವಾಸ್ಯೆ ಇರುತ್ತೆ. ಅಂದ್ರೆ ಅದೇ ದಿನ ಬೆಳಗ್ಗೆ ನಮ್ಗೆ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಇಂಥ ಸಮಯದಲ್ಲಿ ನಾವು ಪಿತೃಗಳ ಕಾರ್ಯ ಮಾಡುವಂಥದ್ದು ಮತ್ತೆ ದೇವಸ್ಥಾನಕ್ಕೆ ಹೋಗುವಂಥದ್ದು ಮತ್ತೆ ದಾನ ಕೊಡೋದು ತುಂಬಾನೇ ಒಳ್ಳೆಯದು. ಯಾವುದೇ ರಾಶಿಗಳಿಗೆ ಯಾವುದೇ ರೀತಿ ದೋಷ ಇರುತ್ತೆ, ಅದು ಇದು ಅಂತ ಏನೇ ಇದ್ರೂ ಕೂಡ ಆ ದಿನ ನಿಮ್ಮ ಕೈಲಾದಷ್ಟು ಹಣ್ಣು, ತರಕಾರಿ, ದವಸ ಧಾನ್ಯಗಳನ್ನ ಅಂಥದ್ದೇ ಅಂತಲ್ಲ, ನಿಮ್ಮ ಶಕ್ತಿ ಅನುಸಾರ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನ ನಿಮ್ಮ ಕೈಲಿ ಏನು ಕೊಡೋದಕ್ಕಾಗ್ಲಿಲ್ಲ ಅಂದ್ರೂ ಎಲೆ ಅಡಿಕೆ, ಒಂದೆರಡು ಬಾಳೆಹಣ್ಣು, ತೆಂಗಿನಕಾಯಿ ಈ ರೀತಿ ಅದರ ಮೇಲೆ ನಿಮ್ಮ ಶಕ್ತಿ ಅನುಸಾರ ಒಂದಿಷ್ಟು ದಕ್ಷಿಣೆಯನ್ನು ಇಟ್ಟು ದೇವಸ್ಥಾನದ ಅರ್ಚಕರಿಗೆ ತಗೊಂಡೋಗಿ ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಹೆಸರಲ್ಲಿ ಅರ್ಚನೆಯನ್ನ ಮಾಡಿಸ್ಕೊಳ್ಳಿ. ಇಷ್ಟು ಮಾಡಿದ್ರು ಸಾಕು, ಆ ದಿನ ತುಂಬಾ ಒಳ್ಳೆ ಫಲ ಸಿಗುತ್ತೆ. ಪಿತೃ ದೋಷಗಳು ಆ ಥರದ್ದೇನೇ ಇದ್ರೂ ಕೂಡ ನಿವಾರಣೆ ಆಗ್ಬಿಡುತ್ತೆ. ಇನ್ನು ಮನೆಯಲ್ಲಿ ಪೂಜೆ ಮಾಡುವವರು ಕೂಡ ಅಷ್ಟೇನೆ, ಬೆಳಗ್ಗೆನೆ ನಿಮ್ಮ ಪದ್ಧತಿ ಪ್ರಕಾರ ಪೂಜೆಯನ್ನ ಮಾಡ್ಕೊಳ್ಳಿ. ಎಷ್ಟೋ ಜನ ಮಧ್ಯಾಹ್ನ ನಮ್ಮ ಮನೆಯಲ್ಲಿ ಪೂಜೆಯನ್ನ ಮಾಡೋದಿಲ್ಲ, ಸಂಜೆ ಪೂಜೆ ಮಾಡೋದು. ಈ ರೀತಿ ಪೂಜೆ ಮಾಡಿದಾಗ ನಾವು ಕಾಗೆಗೆಲ್ಲ ಹೇಗಿಡೋದು ಅಂತಾರೆ. ಇದು ಖಂಡಿತವಾಗಿಯೂ ತಪ್ಪೇ. ನಮ್ಮ ಹಿರಿಯರು ಅವರವರ ಅನುಕೂಲಕ್ಕೆ ತಕ್ಕಂತೆ ರೂಢಿ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ ಶಾಸ್ತ್ರದ ಪ್ರಕಾರ. ಈಗ ನಾವು ಅದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಹೋದಾಗ ನಮ್ಮನೆಯಲ್ಲಿ ಈ ರೀತಿ ಮಾಡ್ತಿದ್ದಾರೆ, ನಾವೇನ್ ಮಾಡೋದು ಅಂತ ಏನು ಮಾಡೋದಕ್ಕಾಗೋಲ್ಲ. ನಮ್ಮ ನಮ್ಮ ಪದ್ಧತಿ ಹೇಗಿದೆಯೋ ಆ ರೀತಿ ಮಾಡ್ಕೊಂಡು ಹೋಗ್ಬೇಕು. ಕಾಲಕ್ರಮೇಣ ನಿಮ್ಮ ಮಾತು ಅವರು ಕೇಳ್ತಾರೆ ಅಂತ ಅಂದಾಗ ನೀವು ಬದಲಾವಣೆಗಳನ್ನ ಮಾಡ್ಕೊಳ್ಳಿ. ಆದ್ರೆ ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಕೆಡಕ್ಕಂತೂ ಆಗೋದಿಲ್ಲ. ಕೆಲವರಿಗೆ ಈ ರೀತಿ ಬದಲಾವಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಭಯ ಇರುತ್ತೆ, ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಮನೆಯಲ್ಲಿ ಅಂತ ಭಯ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸಾಕಷ್ಟು ಜನ ಫ್ರೆಂಡ್ಸ್ಗಳಲ್ಲಿ ಕೇಳ್ತಾ ಇದ್ದೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ, ವರ್ಷಕ್ಕೆ ಒಂದು ಸಲ ಮನೆಗಳಲ್ಲಿ ಪಿತೃಗಳ ಪೂಜೆಯನ್ನ ಮಾಡಬೇಕು. ಅವರ ಹೆಸರೇಳಿ ಒಂದು ನಾಲ್ಕು ಜನಕ್ಕೆ ಅನ್ನದಾನವನ್ನ ಮಾಡಬೇಕು. ಇದು ತುಂಬಾ ಶ್ರೇಷ್ಠವಾದಂತ ಕೆಲಸ. ಹಾಗಾಗಿ ಬೇರೆ ಯಾವುದೇ ರೀತಿ ಅನುಮಾನಗಳನ್ನ ಭಯಗಳನ್ನ ಇಟ್ಕೋಬೇಡಿ. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೀವು ಮಾಡ್ಕೊಂಡೋಗಿ. ಅನ್ನದಾನಕ್ಕಿಂತ ಶ್ರೇಷ್ಠ ದಾನ ಬೇರೆ ಯಾವುದೂ ಇಲ್ಲ. ಹಾಗಾಗಿ ಈ ಅಮಾವಾಸ್ಯೆಯಲ್ಲಿ ದಾನ ಕೊಡೋದು, ಪೂಜೆ ಮಾಡೋದು, ಅನ್ನದಾನ ಮಾಡೋದು ತುಂಬಾನೇ ಒಳ್ಳೆಯದು. ಹಾಗಾಗಿ ನೀವು ಪಿತೃಗಳ ಪೂಜೆ ಮಾಡುವಂಥವ್ರು ಈ ರೀತಿ ದೇವಸ್ಥಾನಕ್ಕೆ ಹೋಗಿ ನೀವು ದಾನ ಕೊಡಿ. ಪದ್ಧತಿ ಇಲ್ಲ ಅಂದ್ರೂ ಕೂಡ ಒಂದು ದಾನ ಕೊಡೋದಕ್ಕೆ ಯಾವುದೇ ರೀತಿ ಪದ್ಧತಿ ಇರಬೇಕು ಅಂತ ಏನೂ ಇಲ್ಲ. ಹಾಗಾಗಿ ನಾವು ಪಿತೃಗಳ ಪೂಜೆ ಏನ್ ಮಾಡೋದಿಲ್ಲ, ದಾನ ಕೊಡೋ ಅವಶ್ಯಕತೆ ಏನಿಲ್ಲ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೂರ್ಯಗ್ರಹಣ ಇರೋದ್ರಿಂದ ಕೆಲವೊಂದು ರಾಶಿಗಳಿಗೂ ಕೂಡ ದೋಷ ಇರುತ್ತೆ, ನೀವು ದಾನ ಕೊಡಬೇಕು ಅಂತ ಈಗಾಗಲೇ ಸಾಕಷ್ಟು ಜ್ಯೋತಿಷಿಗಳೆಲ್ಲ ಹೇಳ್ತಾ ಇರ್ತಾರೆ. ನೀವು ಕೂಡ ಸಾಕಷ್ಟು ಕೇಳಿರ್ತೀರ. ಯಾವುದನ್ನು ಕೂಡ ಮನ್ಸಲ್ಲಿ ಇಟ್ಕೊಳ್ದೆ, ಯಾವುದಕ್ಕೂ ಕೂಡ ಭಯ ಪಡದೆ ನಿಮ್ಮ ಶಕ್ತಿ ಅನುಸಾರ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನ ಆ ದಿನ ಬೆಳಗ್ಗೆ ಸ್ನಾನ ಮಾಡಿ ಮನೆಯಲ್ಲೂ ಕೂಡ ಪೂಜೆಯನ್ನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ತಗೊಂಡೋಗಿ ಆ ಪುರೋಹಿತರಿಗೆ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬನ್ನಿ. ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಪಿತೃಗಳ ಆಶೀರ್ವಾದ ನಿಮಗೆ ಸಿಗುತ್ತೆ. ಕೆಲವರು ಈಗಾಗಲೇ ನಾವು ಪಿತೃಗಳ ಪೂಜೆ ಮಾಡಿದೀವಿ, ದೇವಸ್ಥಾನಕ್ಕೆ ದವಸ ಧಾನ್ಯ ಈ ಥರದ್ದೆಲ್ಲ ನಾವು ಧಾನ್ಯ ಕೊಟ್ಟಿದ್ದೀವಿ, ಮತ್ತೆ ನಾವು ಮಾಡ್ಬೇಕು ಅಂದರೆ ಖಂಡಿತವಾಗಿಯೂ ಬೇಡ. ಯಾರೆಲ್ಲ ಮಾಡಿಲ್ವೋ ಅಂಥವ್ರು ಮಾತ್ರ ಮಾಡಿದ್ರೆ ಸಾಕು, ತುಂಬಾನೇ ಒಳ್ಳೆಯದು. ಗ್ರಹಣ ಮತ್ತೆ ಅಮಾವಾಸ್ಯೆ ಒಟ್ಟಿಗೆ ಈ ರೀತಿ ಬಂದಿರೋದು ಎಷ್ಟೋ ಒಂದು ಪೂಜೆಗಳಿಗೆ ಮತ್ತು ದೋಷಗಳಿಗೆ ತುಂಬಾನೇ ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದಷ್ಟು ವಸ್ತುಗಳನ್ನ ದಾನ ಕೊಡೋದ್ರಿಂದ ನಮ್ಗೇನು ಕೂಡ ಕಡಿಮೆ ಆಗೋದಿಲ್ಲ ಅಲ್ವಾ? ಇನ್ನೂ ಕೂಡ ಜಾತಕದಲ್ಲಿ ಇರುವಂತ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ, ಪಿತೃಗಳ ಆಶೀರ್ವಾದ ಸಿಗುತ್ತೆ ಅಂದ್ರೆ ಯಾಕೆ ಮಾಡಬಾರದು? ಅಮಾವಾಸ್ಯೆ ಆಚರಣೆ ಹೇಗ್ ಮಾಡಬೇಕು ಅಂತ ತಿಳ್ಕೊಂಡ್ರಿ ಅಲ್ವಾ? ಈ ಅಮಾವಾಸ್ಯೆ ಮುಗಿದ್ಮೇಲೆ ನವರಾತ್ರಿ ಪೂಜೆ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕು ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ನೋಡಿ. ಯಾರೆಲ್ಲ ನೋಡಿಲ್ಲ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye. Please subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.